ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ english ಪುಸ್ತಕ poetry, prose, fiction and grammar ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಇದರಲ್ಲಿ ಯಾವ ರೀತಿ ಓದ್ಕೊಳ್ಬೇಕು, ಯಾವುದನ್ನು ನೋಡಿಕೊಂಡ್ರೆ ನಮಗೆ ಇಂಗ್ಲೀಷ್ನಲ್ಲಿ ಪಾಸ್ನ ಪಾಸ್ ಮಾರ್ಕನ್ನು ತಗೊಳ್ಬೋದು ಎನ್ನುವಂತಹ ವಿಚಾರಗಳನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಎರಡು ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬರ್ತದೆ, ಐದು ಅಂಕದ ಪ್ರಶ್ನೆಗಳು, ಹತ್ತು ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿ ನಾವು ತಯಾರಿಯನ್ನು ಮಾಡಿಕೊಂಡ್ರೆ ನಮಗೆ english ತುಂಬಾ ಸುಲಭ ಆಗ್ತದೆ, ಹಾಗೆ ಇಂಗ್ಲೀಷ್ನಲ್ಲಿ ನಾವು ಪಾಸ್ ಕೂಡ ಮಾಡ್ಕೊಳ್ಬೋದು. ನೀವು ತುಂಬಾ ಸುಲಭದ ರೀತಿಯಲ್ಲಿ ಓದ್ಕೊಳ್ಬೇಕಾಗ್ತದೆ. ಹಾಗೆಯೇ ನೀವು ಇಂಗ್ಲೀಷನ್ನು ಓದ್ಕೊಳ್ಬೇಕಾದ್ರೆ ಅದರ ಸಮ್ಮರಿ, ಯಾವುದೇ ಒಂದು ಪದ್ಯ ಇರ್ಬೋದು, ಪಾಠ ಇರ್ಬೋದು, ನಾಟಕ ಭಾಗ ಇರ್ಬೋದು, ಅದರ ಸಮ್ಮರಿಯನ್ನು ಮೊದಲಿಗೆ ನೀವು ತಿಳ್ಕೊಳ್ಬೇಕು. ಇಂಗ್ಲೀಷ್ನ ಪದ್ಯಗಳು, ಪಾಠಗಳು ನಮಗೆ ಕಷ್ಟ ಅಂತ ಅನಿಸುವವರು ನೀವೇನು ಮಾಡಬೇಕು ಅಂದರೆ ಮೊದಲು ಕನ್ನಡದಲ್ಲಿರುವಂತಹ ಸಾರಾಂಶವನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಯಾವಾಗ ನೀವು ಕನ್ನಡದಲ್ಲಿರುವಂತಹ ಸಾರಾಂಶವನ್ನು ಸರಿಯಾಗಿ ತಿಳ್ಕೊಳ್ತೀರೋ ಆವಾಗ ನಿಮಗೆ ಇಂಗ್ಲೀಷ್ನಲ್ಲಿ ಕೂಡ ಬರೀಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಒಮ್ಮೆ ನಮಗೆ ಒಂದು ಪದ್ಯದ, ನಾಟಕದ, ಹಾಗೆ ಪಾಠದ ಕತೆ ನಮಗೆ ಸರಿಯಾಗಿ ಅರ್ಥ ಆದರೆ ನಂತರ ಇಂಗ್ಲೀಷ್ನಲ್ಲಿ ಕೂಡ ಅದನ್ನು ಬರಿತಾ ಹೋಗಲಿಕ್ಕೆ ಸುಲಭ ಆಗ್ತದೆ. ಅದಕ್ಕೆ ನೀವು ಮೊದಲು ಮಾಡಬೇಕಾಗಿರುವಂಥದ್ದು ಕನ್ನಡ ಸಮ್ಮರಿಯನ್ನು ಸರಿಯಾಗಿ ಕೇಳ್ಕೊಳ್ಳಿ. ನಾನು ಪ್ರತಿಯೊಂದು ಪದ್ಯದ ಸಮ್ಮರಿಯನ್ನು ಕೂಡ ಈಗಾಗಲೇ ಹಾಕಿದ್ದೇನೆ, ಅದನ್ನು ಎಲ್ಲ ಕೂಡ ಪ್ಲೇ ಲಿಸ್ಟಲ್ಲಿದೆ. ನೀವು ಪ್ಲೇ ಲಿಸ್ಟಲ್ಲಿ ಹೋಗಿ ಹುಡುಕಿ ಸರ್ಚ್ ಮಾಡಿ, ಅಲ್ಲಿ ಪ್ಲೇ ಲಿಸ್ಟಲ್ಲಿ first year B A B Com English ಅಂತ ಇದೆ. ಅದರಲ್ಲಿ ಪ್ರತಿಯೊಂದು ಪದ್ಯದ ಸಾರಾಂಶ, ಪಾಠದ ಕೆಲವೊಂದು ಮುಖ್ಯವಾದ ಪಾಠದ ಸಾರಾಂಶ, ಹಾಗೆ ನಾಟಕದ ಸಾರಾಂಶವನ್ನು ಕೂಡ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಸಮಯಾವಕಾಶ ಇದ್ದರೆ ಖಂಡಿತವಾಗಿಯೂ ಮತ್ತೊಮ್ಮೆ ನಿಮಗೆ ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ english ಪ್ರಶ್ನೆ ಪತ್ರಿಕೆ ನನ್ನಲ್ಲಿ ಇಲ್ಲದಿರುವ ಕಾರಣ ನಾನು ನಿಮಗೆ ಅದರಲ್ಲಿ ಯಾವ ರೀತಿ ಬಂದಿದೆ ಎನ್ನುವಂಥದ್ದನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲಿಗೆ ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಾದ ನಂತರ ನಾವು ಗ್ರಾಮರ್ ಭಾಗಕ್ಕಿರ್ಬೋದು ಮತ್ತು ಪದ್ಯ, ಪಾಠ, ನಾಟಕದ ಭಾಗಕ್ಕೆ ಹೋಗುವ ಸ್ನೇಹಿತರೆ. ಮೊದಲಿಗೆ ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ english ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಬರ್ತದೆ ಅಂತ ನೋಡುವ. ಮೊದಲಿಗೆ ಸೆಕ್ಷನ್ ಎ. ಸೆಕ್ಷನ್ ಎಯಲ್ಲಿ ಎನೋಟೇಟ್ ಬರೀಲಿಕ್ಕೆ ಬರುವಂಥದ್ದು. ಎನೋಟೇಟ್ ಬರೆಯುವಂಥದ್ದು ಅಂದರೆ ಟಿಪ್ಪಣಿ ಬರೆಯುವಂಥದ್ದು. ಈಗ ನಾವು ಸಂದರ್ಭ ಸ್ವಾರಸ್ಯ ಅಂತ ಬರಿತೇವೆ ಅಲ್ವಾ, ಕನ್ನಡದಲ್ಲಿ ನಾವು ಸಂದರ್ಭ ಸ್ವಾರಸ್ಯ ಯಾವುದೇ ರೀತಿ ಯಾವ ರೀತಿ ಬರಿತೇವೆ ಅದೇ ರೀತಿಯಲ್ಲಿ ಇಂಗ್ಲೀಷ್ನಲ್ಲಿಯೂ ಕೂಡ ಅನೋಟೇಟ್ ಎನ್ನುವಂಥದ್ದು ಸಂದರ್ಭ ಸ್ವಾರಸ್ಯವನ್ನು ಬರೆಯುವಂಥದ್ದು ಅಥವಾ ಒಂದು ಟಿಪ್ಪಣಿ ಬರೀರಿ ಅಂತ ಹೇಳುವಂಥ ಅರ್ಥವನ್ನು ಕೂಡ ಕೊಡ್ತದೆ.
ಅದರಲ್ಲಿ ಅವರು ಆರು ಏಳು ಪ್ರಶ್ನೆಗಳನ್ನು ಕೊಟ್ಟಾಗ ಅದರಲ್ಲಿ ಎನಿ ಫೋರನ್ನು ನಮಗೆ ಬರೀಲಿಕ್ಕೆ ಕೊಡ್ತಾರೆ. ಎನಿ ಫೋರ್ ಅಂದರೆ ಒಂದು ಪ್ರಶ್ನೆಗೆ ಐದು ಅಂಕಗಳನ್ನು ಕೊಡ್ತಾರೆ. ಒಂದು ಪ್ರಶ್ನೆಗೆ ಐದು ಅಂಕಗಳು. ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ಅಲ್ಲಿ ಐದು ಅಂಕ ಅಂತ ಹೇಳಿದರೆ ನೀವು ಒಂದೊಂದು ಪುಟದಷ್ಟಾದರೂ ಬರೀಲೇಬೇಕು, ಒಂದು ಒಂದೂವರೆ ಪುಟದಷ್ಟಾದರೂ ಕೂಡ ಬರಿಬೇಕಾಗಿರುವಂಥದ್ದು. ಈ ಟಿಪ್ಪಣಿ ಭಾಗಕ್ಕೆ ಇಪ್ಪತ್ತು ಅಂಕಗಳು ನಿಮಗೆ ಇರುವಂಥದ್ದು ನೋಡಿ. ಅನೋಟೇಟ್ ಬರೆಯುವಂಥದ್ದು ಎನಿ ಫೋರನ್ನು ಬರೀಲೇಬೇಕು. ಇಲ್ಲಿ ಅವರು ಯಾವುದರಿಂದ ಕೊಡ್ತಾರೆ ಅಂದರೆ ಪದ್ಯ ಮತ್ತು ಪಾಠದ ಭಾಗದಿಂದ ಅವರು ಎರಡು ಸಾಲುಗಳನ್ನು ಕೊಡ್ತಾರೆ. ಆ ಸಾಲುಗಳನ್ನು, ಆ ಸಾಲುಗಳಲ್ಲಿರುವಂಥ ಅರ್ಥವನ್ನು ನೋಡಿಕೊಂಡು ನೀವು ಇದು ಯಾವ ಪದ್ಯದಿಂದ ಬಂದಿದೆ ಎನ್ನುವಂಥದ್ದನ್ನು, ಯಾವ ಪಾಠದಿಂದ ಬಂದಿದೆ ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಆ ಅರ್ಥ ಮಾಡಿಕೊಂಡ ನಂತರ ನೀವು ಯಾವ ರೀತಿ ಬರಿಬೇಕು ಅಂತ ಹೇಳಿ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಈಗ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯೆಲ್ಲ ಬರ್ತದೆ ಅಂತ ನಾನು ಹೇಳ್ತಾ ಹೋಗ್ತೇನೆ. ಸೆಕ್ಷನ್ ಎಯಲ್ಲಿ ಅನೋಟೇಟ್ ಬರೀಲಿಕ್ಕೆ ಅಂದರೆ ಟಿಪ್ಪಣಿ ಬರಿಬೇಕು ಯಾವುದಾದ್ರೂ ನಾಲ್ಕಕ್ಕೆ. ಅದಾದ ನಂತರ ಸೆಕ್ಷನ್ ಬಿ ಬರ್ತದೆ. ಇಲ್ಲಿ ಕ್ವಶನ್ ಮತ್ತು ಆನ್ಸರ್, ಕ್ವಶನ್ ಇರ್ತದೆ, ನಾವು ಆನ್ಸರನ್ನು ಬರೀಬೇಕಾಗ್ತದೆ. ಯಾವುದಾದ್ರೂ ಮೂರು ಐದು ಪ್ರಶ್ನೆಗಳನ್ನು ಕೊಡ್ತಾರೆ, ನಾವು ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಮೂರು ಪ್ರಶ್ನೆಗೆ ಉತ್ತರ ಅಂದರೆ ಮೂ ಒಂದೊಂದು ಪ್ರಶ್ನೆಗೂ ಕೂಡ ಹತ್ತು ಅಂಕಗಳನ್ನು ಅವರು ನಿಗದಿ ಮಾಡಿರ್ತಾರೆ. ಮೂರು ಇಂಟು ಹತ್ತು ಅಂದರೆ ಮೂವತ್ತು ಅಂಕಗಳು ಅಲ್ಲಿ ಸಿಗುವಂಥದ್ದು. ಪ್ರಶ್ನೆ ಮತ್ತು ಪ್ರಶ್ನೆ ಕೊಡ್ತಿರ್ತಾರೆ, ಉತ್ತರ ಬರೆಯುವುದು. ಇಲ್ಲಿ ಪದ್ಯದ ಭಾಗದಿಂದ ಪ್ರಶ್ನೆ, ಹಾಗೆಯೇ ಪಾಠದ ಭಾಗದಿಂದ ಪ್ರಶ್ನೆ, ನಾಟಕದಿಂದಲೂ ಅವರು ಕೊಡ್ತಾರೆ. ನಾಟಕವನ್ನು ಕೂಡ ನಾವು ಅದರಲ್ಲಿ ಸೇರಿಸ್ಕೊಳ್ಬೇಕು. ಅದಾದ ನಂತರ ಸೆಕ್ಷನ್ ಸಿಯಲ್ಲಿ ಸೆಕ್ಷನ್ ಸಿಯಲ್ಲಿ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಮೊದಲಿಗೆ ಎರಡು ಕ್ವಶನನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದಕ್ಕೆ ನಾವು ಆನ್ಸರನ್ನು ಮಾಡಬೇಕು. ಯಾವ ಕ್ವಶನ್ ಕೊಡ್ತಾರೆ ಯಾವುದು ಅಂತ ನಮಗೆ ಗೊತ್ತಿರೋದಿಲ್ಲ. ಯಾವುದಾದ್ರೂ ಒಂದು ಪದ್ಯದ ಭಾಗದಿಂದ ಕೊಡೋದಿಲ್ಲ ಅವರು, ಹೆಚ್ಚಾಗಿ ಪಾಠ ಅಥವಾ ಒಂದು ನಾಟಕದಿಂದ ಅವರು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ಒಂದಕ್ಕೆ ನಾವು ಉತ್ತರವನ್ನು ಬರಿಬೇಕಾಗ್ತದೆ. ಒಂದಕ್ಕೆ ಉತ್ತರವನ್ನು ಬರೆದಾಗ ಹತ್ತು ಅಂಕಗಳು, ಹತ್ತು ಇಂಟು ಒಂದು ಹತ್ತು ಅಂಕಗಳು ಅಲ್ಲಿ ಒಂದು ಪ್ರಶ್ನೆಗೆ ಇರ್ತದೆ. ಅದಾದ ನಂತರ ಅವರು ಗ್ರಾಮರ್ ಭಾಗ ಬರ್ತದೆ. ಅದರ ಜೊತೆಗೆ ನಂತರ ಗ್ರಾಮರ್ ಬರ್ ಭಾಗ ಬರ್ತದೆ. ಒಂದು ಪ್ಯಾಸೇಜನ್ನು ಕೊಡ್ತಾರೆ. ಪ್ಯಾಸೇಜ್ ಅಂದರೆ ಒಂದು ಸಣ್ಣ ಪುಟಾಣಿಯಾದ ಕತೆ. ಇಂಗ್ಲೀಷ್ನಲ್ಲಿ ಸಣ್ಣದಾದ ಒಂದು ಪ್ಯಾಸೇಜ್, ಸಣ್ಣದಾದ ಒಂದು ಕಥೆಯನ್ನು ಕೊಡ್ತಾರೆ. ಅದು ಯಾವುದೇ ರೀತಿಯ ಕಥೆಯಾಗಿರ್ಬೋದು. ಅವರು ಯಾವುದನ್ನು ಕೊಡ್ತಾರೆ, ಹೇಗೆ ಕೊಡ್ತಾರೆ ಎನ್ನುವಂಥದ್ದು ನಮಗೆ ಗೊತ್ತಿರೋದಿಲ್ಲ. ಆದರೆ ಒಂದು ಒಟ್ಟಲ್ಲಿ ಒಂದು ಕಥೆಯನ್ನು ಅಥವಾ ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟಿರ್ತಾರೆ. ಅದಕ್ಕೆ ಒಟ್ಟು ಐದು ಪ್ರಶ್ನೆಗಳನ್ನು ಕೊಡ್ತಾರೆ. ಆ ಐದು ಪ್ರಶ್ನೆ ಕೂಡ ಒಂದೊಂದು ಪ್ರಶ್ನೆಗೂ ಕೂಡ ಎರಡೆರಡು ಅಂಕಗಳನ್ನು ಅವರು ಕೊಟ್ಟಿರ್ತಾರೆ. ಐದು ಪ್ರಶ್ನೆ ಎರಡು ಅಂಕ, ಒಟ್ಟು ಹತ್ತು ಅಂಕಕ್ಕೆ ನಾವು ಆ ಪ್ಯಾಸೇಜಿಗೆ ಉತ್ತರವನ್ನು ಬರೀಲೇಬೇಕು.
ಆ ಪ್ಯಾಸೇಜನ್ನು ಬರಿಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ, ಮೊದಲಿಗೆ ನೀವು ಪ್ಯಾಸೇಜನ್ನು ಓದ್ಕೊಳ್ಬಾರ್ದು, ಪ್ರಶ್ನೆಗಳನ್ನು ಓದ್ಕೊಂಡು ಆ ಪ್ಯಾಸೇಜಲ್ಲಿರುವಂತಹ ವಿಷಯವನ್ನು ಗುರುತನ್ನು ಹಾಕ್ಕೊಳ್ಳಿ. ಮುಂದೆ ನಾನು ಅದು ಪ್ಯಾಸೇಜನ್ನು ಕೂಡ ಯಾವ ರೀತಿ ನೀವು ಓದ್ಕೊಳ್ಬೇಕು, ಸುಲಭದಲ್ಲಿ ಪ್ಯಾಸೇಜ್ನಲ್ಲಿ ಸಂಪೂರ್ಣ ಅಂಕಗಳು ನಿಮಗೆ ಪಡೆದುಕೊಳ್ಳುವಂಥದ್ದು ಹೇ ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ನಂತರದ ಪ್ರಶ್ನೆ ಎಕ್ಸ್ಪಾಂಡ್ ಟು, ಈ ಅದರಲ್ಲಿ ಅವರು ಐದು ಕೊಟ್ಟಿರ್ತಾರೆ, ಯಾವುದಾದ್ರೂ ಎರಡನ್ನು ನಾವು ವಿವರಿಸಬೇಕು. ಎಕ್ಸ್ಪಾಂಡ್ ಮಾಡಬೇಕು ಅಂದರೆ ವಿವರಿಸ್ತಾ ವಿವರಿಸ್ತಾ ಬರಬೇಕು, ಬರಿಬೇಕು. ಅವರು ಯಾವುದಾದ್ರೂ ಒಂದು ಸಾಲನ್ನು ಕೊಟ್ಟಿರ್ತಾರೆ, ಏನೇ ಸಾಲಾಗಿರ್ಬೋದು, ಯಾವುದಾದ್ರೂ ಒಂದು ಸಾಲು, ಆ ಸಾಲಿಗೆ ತಕ್ಕಂತೆ ವಿಷಯವನ್ನು ನಾವು ಬರಿತಾ ಹೋಗ್ಬೋದು, ಬರಿತಾ ಹೋಗಬೇಕು. ಯಾವುದೇ ಒಂದು ವಿಚಾರ ಈಗ ಜನರಲ್ ಆಗಿ ನಾವು ತಗೊಂಡ್ರೆ, ನಾವೀಗ ಏನು ತಗೊಳ್ಳುವ, ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಅಂತ ಕೊಟ್ಟಿರ್ತಾರೆ, ಅಥವಾ ಒಂದು ಇಂಟರ್ನೆಟ್ ಅಂತ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಆಗ ಇಂಟರ್ನೆಟ್ಟನ್ನು ಎಕ್ಸ್ಪಾಂಡ್ ಮಾಡಿ ಬರಿಬೇಕು ಅಂದರೆ ಸಂಪೂರ್ಣವಾಗಿ ಇಂಟರ್ನೆಟ್ನ ಬಗ್ಗೆ ಬರಿಬೇಕಾಗ್ತದೆ. ಇಂಟರ್ನೆಟ್ ಯಾವ ರೀತಿ ಬಂತು, ಇಂಟರ್ನೆಟ್ಟಿನ ಉಪಯೋಗ ಏನು, ಇಂಟರ್ನೆಟ್ಟಿನಿಂದಾಗಿ ಎಫೆಕ್ಟ್ ಏನು, ನಂತರ ಅದರಿಂದಾಗಿ ಏನೆಲ್ಲ ತೊಂದರೆಗಳಾಗ್ತದೆ, ಅದು ಉಪಯೋಗ ಉಪಯೋಗಿಸುವುದು ಒಳ್ಳೆಯದ ಕೆಟ್ಟದ, ಆ ರೀತಿಯಾಗಿ ಬರಿತಾ ಹೋಗುವಂಥದ್ದು ತುಂಬಾ ಸುಲಭದಲ್ಲಿ ನಾವು ಬರಿತಾ ಹೋಗ್ಬೋದು. ಯಾವುದಾದ್ರೂ ಒಂದು ಎರಡು ವಿಚಾರದ ಬಗ್ಗೆ ನೀವು ಸರಿಯಾಗಿ ಕಲ್ತ್ಕೊಂಡು ಥರೋವಾಗಿ ಕಲ್ತುಕೊಂಡು ಹೋಗಿ ಹೋದರೆ ಅದೇ ವಿಚಾರವನ್ನು ಇಟ್ಕೊಂಡು ಯಾವುದೇ ಒಂದು ಇದಕ್ಕೆ ಉತ್ತರವನ್ನು ಬರಿತಾ ಹೋಗ್ಬೋದು ಅವರು ಕೊಟ್ಟಿರುವಂತಹ ಪ್ರಶ್ನೆಗೆ. ನಂತರ ಬರುವಂಥದ್ದು ಹದಿನೈದನೇ number, use four of the following ಐಡಮಸ್ಸನ್ನು. ಐಡಮಸ್ ಬರಿಬೇಕು. ಐಡಮಸ್ ಬರಿಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಅವ್ರೇನು ಮಾಡ್ತಾರೆ, ಐಡಮಸ್ ಬರಿಬೇಕು. ಆ ಒಂದು ವರ್ಡ್ ಕೊಟ್ಟಿರ್ತಾರೆ ಅವರು, ಆ ಒಂದು ವರ್ಡಿಗೆ ನಾವು ಸರಿಯಾದ ಒಂದು ಸರಿಯಾದ ಒಂದು ಅವರು ಒಂದು ಸಾಲುಗಳನ್ನು ಕೊಡ್ತಾರೆ. ಆ ಸಾಲುಗಳಿಗೆ ಒನ್ ವರ್ಡ್ ಆನ್ಸರ್ ಅಂತ ಹೇಳ್ತೇವಲ್ಲ ನಾವು, ಒನ್ ವರ್ಡ್ ಆನ್ಸರ್ ಆಗಿ ಬರೆಯುವಂಥದ್ದು. ಸಣ್ಣದಾಗಿ ಅದಕ್ಕೆ ಏನು ಆನ್ಸರ್ ಬರ್ತದೆ ಅದೇ. ಈಗ ಲಾಟ್ ಆಫ್ ಬುಕ್ಸ್ ಇರುವಂಥದ್ದು, ಒಂದು ರೂಮಲ್ಲಿ ತುಂಬಾ ಬುಕ್ಸ್ ಇರುವಂಥದ್ದು ಅಂತ ಒಂದು ಸಾಲನ್ನು ಕೊಡ್ತಾರೆ ಅಂತ ಹೇಳ್ಕೊಳ್ಳಿ. ಉದಾಹರಣೆ ಹೇಳ್ತಾ ಇರುವಂಥದ್ದು ನಾನು. ಲಾಟ್ ಆಫ್ ಬುಕ್ಸ್ ಅಂತ ಈಗ ಏನಾದರೂ ಕೊಟ್ಟರೆ ಅದಕ್ಕೆ ನೀವು ಐಡಮಸ್ ಯಾವುದಾದ್ರೂ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅದಕ್ಕೆ ಐಡಮಸ್ ಬರಿಬೇಕು ಅಂದರೆ ಅವರು ನೋಡಿ, ಅವರು ಅದರ ಬಗ್ಗೆ ಸಂಪೂರ್ಣವಾಗಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಒಂದು ವರ್ಡನ್ನು ಕೊಟ್ಟಿರ್ತಾರೆ, ಅದಕ್ಕೆ ನೀವು ವಾಕ್ಯ ಮಾಡಬೇಕು ಅಂತ ಹೇಳುವಂಥದ್ದು, ವಾಕ್ಯ ಮಾಡುವಂಥದ್ದು. ಈಗ ಆಲ್ ಇನ್ ಆಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉದಾಹರಣೆಯಾಗಿ the principal was all in all in the college.
ಈ ರೀತಿಯಾಗಿ ಐಡಮಸನ್ನು ಬರೆಯುವಂಥದ್ದು. ಅವರು ಕೊಟ್ಟಂತಹ ವರ್ಡನ್ನು ಉಪಯೋಗಿಸಿಕೊಂಡು ಒಂದು ವಾಕ್ಯವನ್ನು ಮಾಡುವಂಥ, ವಾಕ್ಯ ಅಂತ ಹೇಳುವುದಕ್ಕಿಂತಲೂ ಹೆಚ್ಚು ಅದು ಒಂದು ಮುಖ್ಯವಾದಂತಹ ಒಂದು ಸೆಂಟೆನ್ಸ್ ಆಗುವಂಥದ್ದು. ಆ ರೀತಿಯಾಗಿ ಬರಿತಾ ಹೋಗುವಂಥದ್ದು. ಮುಂದೆ ನಾನು ಅದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದಾದ ನಂತರ ನಮಗೆ ಅಲ್ಲಿ ಎ ಹದಿನೈದರಲ್ಲಿ ಎ ಅನ್ನು ಐಡಮಸ್ ಬರೀಲಿಕ್ಕೆ, ಬಿ ಚೇಂಜ್ the voice, ಅದು ಗ್ರಾಮರ್ ಚೇಂಜ್ ವಾಯ್ಸ್ ಚೇಂಜ್ ಮಾಡಲಿಕ್ಕೆ ಇರುವಂಥದ್ದು. ಅವರು ಕೊಟ್ಟಿರುವಂತಹ ಸೆಂಟೆನ್ಸನ್ನು ಚೇಂಜ್ ಮಾಡಿ ಬರೀಬೇಕಲ್ಲಿ ಯಾವ ಇದರಲ್ಲಿದೆ ಅದು ಅದನ್ನು ಬದಲಾಯಿಸಿ ಬರಿಬೇಕಾಗಿರುವಂಥದ್ದು. ಹದಿನಾರನೇ ನಂಬರ್ನಲ್ಲಿ ಎಯಲ್ಲಿ ಸಿನಾನಿಮಸ್ ಬರೀಲಿಕ್ಕೆ, ಸಿನಾನಿಮಸ್ ಬರೆಯುವಂಥದ್ದು ಅಂದರೆ ಸಮಾನಾರ್ಥಕ ಪದ. ಅವರು ಕೊಟ್ಟಿರ್ತಾರೆ, ನಾಲ್ಕು ಅರ್ಥವನ್ನು ಕೊಟ್ಟಿರ್ತಾರೆ, ಒಂದು ನಾಲ್ಕು ಪದಗಳನ್ನು ಕೊಟ್ಟಿರ್ತಾರೆ. ಆ ಪದಕ್ಕೆ ಸರಿಯಾದ ಅರ್ಥವನ್ನು ಬರಿಬೇಕು. ಅನಾಟೋನಿಮಸ್ ಅಂದರೆ ವಿರುದ್ಧಾರ್ಥಕ ಪದವನ್ನು ಬರೆಯುವಂಥದ್ದು. ಇದಕ್ಕೆ ನಾವು ಒಂದು ತಗೊಂಡ್ರೆ ಮತ್ತು ಇಲ್ಲಿ ಅನಾಟೋನಿಕ್ ಕೂಡ ಅವರು ನಾಲ್ಕು ವರ್ಡನ್ನು ಕೊಟ್ಟಿರ್ತಾರೆ, ಅದಕ್ಕೆ ನಾವು ವಿರುದ್ಧವಾಗಿರುವಂತಹ ಪದವನ್ನು ಬರಿಬೇಕು ನಮಗೆ ಏನಾದರೂ ಗೊತ್ತಿರುವ ರೀತಿಯಲ್ಲಿ. ಇನ್ನು ಸಿಯಲ್ಲಿ one word substitute. One word substitute ಅಂದರೆ ಒಂದು ವಾಕ್ಯವನ್ನು ಅವರು ಕೊಟ್ಟಿರ್ತಾರೆ, ಆ ವಾಕ್ಯಕ್ಕೆ ಚಿಕ್ಕದಾಗಿ ಒಂದು ಒನ್ ವರ್ಡನ್ನು ಬರಿಬೇಕು. ಚಿಕ್ಕದಾಗಿ ಒಂದು ಒನ್ ವರ್ಡನ್ನು ಬರೀಲಿಕ್ಕೆ ಯಾವುದು ಕೂಡ ಆಗ್ಬೋದು. ನಿಮಗೆ ಯಾವ ರೀತಿ ಈಗ ತುಂಬ ಮೀನುಗಳೆಲ್ಲ ಇರುವಂತಹ ಒಂದು, ತುಂಬ ಮೀನುಗಳು ಒಂದೇ ಕಡೆ ಇರುವಂಥದ್ದು ಅಂತ ಹೇಳುವಾಗ ನಾವು ಅದಕ್ಕೆ ಒನ್ ವರ್ಡ್ ಯಾವ ರೀತಿ ಕೊಡ್ಬೋದು? ನಮಗೆ ತುಂಬಾ ಫ್ಲ್ಯಾಶ್ ಆಗುವಂಥದ್ದು ಅಕ್ವೇರಿಯಂ, ಅಕ್ವೇರಿಯಂನಲ್ಲಿ ಮೀನುಗಳೆಲ್ಲ ಇರುವಂಥದ್ದು, ಆ ರೀತಿಯಾಗಿ ಒಂದು ಉದಾಹರಣೆ. ಇಲ್ಲಿ ನೋಡಿ, ಸಿನಾನಿಮಸ್ಸಿಗೆ ಅರ್ಥಕ್ಕೆ ಅವರು ಇಷ್ಟೊಂದು ವರ್ಡ್ ಕೊಟ್ಟಿದ್ದಾರೆ, ನಾಲ್ಕು ಕೊಟ್ಟಿರ್ತಾರೆ, ಬ್ಯೂಟಿಫುಲ್, ಲೇಝಿ, ನೀಡ್, ಅಪಾರ್ಚುನಿಟಿ. ಇದಕ್ಕೆ ನಾವು ಸಮಾನಾರ್ಥಕ ಪದ ಬ್ಯೂಟಿ ಅಂದರೆ ಇನ್ನೊಂದು ಸಮಾನಾರ್ಥಕ ಪದ ಬರೀಬೇಕು. ಅನಾಟೋನಿ ಅಂದರೆ ಅದಕ್ಕೆ ವಿರುದ್ಧವಾಗಿರುವಂತಹ ಓಲ್ಡ್ ಅಂತ ಇದೆ, ನ್ಯೂ, ಈ ರೀತಿಯಾಗಿ ಡಿಫಿಕಲ್ಟ್, ಈಸಿ ಆಗಿ ಬರೆಯುವಂಥದ್ದು. ಇಷ್ಟು ನಿಮಗೆ ಗೊತ್ತಿರಲಿ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಈಗ ಮೊದಲಿಗೆ ಪೊಯೆಟ್ರಿ ಭಾಗದಲ್ಲಿ, ಪೊಯೆಟ್ರಿ ಭಾಗದಲ್ಲಿ ನೀವು ಯಾವುದನ್ನು ಓದ್ಕೊಳ್ಬೇಕು ಅಂತ ಹೇಳಿದರೆ, ನನ್ನ ಅನಿಸಿಕೆಯ ಪ್ರಕಾರ ಪದ್ಯದಲ್ಲಿರುವಂತಹ ಪ್ರತಿಯೊಂದು ಪದ್ಯದ ಸಾರಾಂಶವನ್ನು ನೀವು ಸರಿಯಾಗಿ ಕಲ್ತ್ಕೊಳ್ಬೇಕು. ಅವರು ಒಟ್ಟು ಆರು ಪದ್ಯಗಳನ್ನು ಕೊಟ್ಟಿದ್ದಾರೆ. ಆರು ಪದ್ಯಗಳ ಸಮ್ಮರಿಯನ್ನು ನೀವು ಸರಿಯಾಗಿ ಕಲ್ತುಕೊಳ್ಬೇಕು ಸ್ನೇಹಿತರೆ. ಆರು ಪದ್ಯದ ಸಮ್ಮರಿಯನ್ನು ಕನ್ನಡದಲ್ಲಿ ತಿಳ್ಕೊಂಡು ಇಂಗ್ಲೀಷ್ನಲ್ಲಿ ಅದನ್ನು ಕಲಿ ಕಲ್ತ್ಕೊಳ್ಬೇಕು. Not marble, not gilded monuments, let me not to the marriage of true minds, Elegy, Daffodils, Upon Westminster Bridge, Ulysses. ಈ ಆರು ಪದ್ಯದ ಸಾರಾಂಶ ಸಮ್ಮರಿಯನ್ನು ನಾನು ಈಗಾಗಲೇ ನಿಮಗೆ ಕೊಟ್ಟಿದ್ದೇನೆ. ಇನ್ನು ನೀವು ಪದೇ ಪದೇ ಅದನ್ನು ಸಮ್ಮರಿಯನ್ನು ಕಳಿಸಿ, ಸಮ್ಮರಿಯನ್ನು ಕೊಡಿ ಅಂತ ಕೇಳಬೇಡಿ. ನಾನು ಸಮಯ ಇದ್ದಾಗ ಅದನ್ನು ಹಾಕಿದ್ದೇನೆ ವಿಡಿಯೋವನ್ನು, ಹಾಗೆ ಪ್ಲೇಲಿಸ್ಟಲ್ಲಿ ಕೂಡ ಅದಿದೆ.
ಪೋಸ್ಟಲ್ಲಿ ಅದರ ಸಮ್ಮರಿಯನ್ನು ಕೂಡ ಹಾಕಿದ್ದೇನೆ, ನೀವು ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಪ್ಲೇಲಿಸ್ಟಲ್ಲಿ ಆದರೆ ಆರಾಮದಲ್ಲಿ ಆ ಒಂದು ವಿಡಿಯೋ ಸಿಗ್ತದೆ. ಇಂಗ್ಲೀಷ್ನಲ್ಲಿ ಹೋದರೆ ಅದರಲ್ಲಿ ಆರು ಪದ್ಯದ ಸಮ್ಮರಿಯನ್ನು ಕೂಡ ನಾನು ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ, ಒಮ್ಮೆ ಕೇಳ್ಕೊಳ್ಳಿ, ಅರ್ಥ ಆಗದಿದ್ದರೆ ಮತ್ತೊಮ್ಮೆ ಕೇಳ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ಎರಡನೇ ಪಾ ಪಾಠದ ಭಾಗ ಬರ್ತದೆ. ಇಲ್ಲಿ ಪಾಠದ ಭಾಗದಲ್ಲಿ ನಾನು ನಾಲ್ಕು ಪಾಠವನ್ನು ಕಲೀಲೇಬೇಕು ಅಂತ ಹೇಳುವಂಥದ್ದು, ನಾಲ್ಕು ಪಾಠದ ಸಮ್ಮರಿಯನ್ನು ನಾನು ಕಲ್ತಿರುವಂಥ ರೀತಿಯಲ್ಲಿ ನಿಮಗೆ ನಾನು ಹೇಳುವಂಥದ್ದು. ಈ ರೀತಿಯಾಗಿ ಕಲ್ತ್ಕೊಂಡ್ರೆ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರಾ. ಇನ್ನು ಪಾಠ ಭಾಗದಲ್ಲಿ of stud of studies, ladies headdresses, the necklace, ಆಮೇಲೆ ಗಲಿವರ್ ಟ್ರಾವೆಲ್, ಈ ನಾಲ್ಕು ಪಾಠದ ಸಮ್ಮರಿಯನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನೀವು ಶಾರ್ಟ್ ಸಣ್ಣದಾದ ಸಮ್ಮರಿ ಬೇಕು ಅಂತಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಅದನ್ನು ಹಾಕಿ ಸಣ್ಣದಾದ ಸಮ್ಮರಿಯನ್ನು ಕಲ್ತ್ಕೊಳ್ಬೋದು. ಇಲ್ಲಿ ನಿಮಗೆ ಇನ್ನೊಂದು ಪ್ರಶ್ನೆ ಬರ್ಬೋದು, ಬರೀ ಸಮ್ಮರಿಯನ್ನು ಕಲ್ತರೆ ಸಾಕಾ, ಅವರು ಬೇರೆ ಬೇರೆ ಪ್ರಶ್ನೆಗಳನ್ನು ಕೊಟ್ಟರೆ ನಾವು ಯಾವ ರೀತಿ ಉತ್ತರ ಬರೆಯುವುದು ಅಂತ. ನಾನು ಅದನ್ನೇ ಹೇಳ್ತಾ ಇರುವಂಥದ್ದು, ಯಾವುದೇ ಪ್ರಶ್ನೆ ಬರಲಿ, ಈಗ ಆಫ್ ಸ್ಟಡೀಸಿಂದ ಯಾವುದೇ ಪ್ರಶ್ನೆ ಬರಲಿ, ನೀವು ಆಫ್ ಸ್ಟಡಿಯ ಸಮ್ಮರಿಯನ್ನು ಸಂಪೂರ್ಣವಾಗಿ ಬರೀಬೇಕು. ನಾನು ಮಾಡಿರುವಂಥದ್ದು, ನಾನು ಕಲ್ತಿರುವ ರೀತಿಯಲ್ಲಿ, ನಾನು ಪರೀಕ್ಷೆಗೆ ಬರೆದು ಪಾಸಾಗಿರುವ ರೀತಿಯಲ್ಲಿ ನಿಮಗೆ ನಾನು ಹೇಳ್ಕೊಡ್ತಾ ಇರುವಂಥದ್ದು. ಪದ್ಯದಲ್ಲಿ ಕೂಡ ಹಾಗೆ, ಅದು ಯಾವ ಒಂದು ಸಾಲನ್ನು ಓದಿದ ತಕ್ಷಣ ನಿಮಗೆ ಅದು ಗೊತ್ತಾಗ್ತದೆ. ನೀವು ಸಮ್ಮರಿಯನ್ನು ಕಲ್ತಿದ್ದೀರಿ ಅಂತಾದರೆ ಇದು ಯಾವ ಪದ್ಯದಿಂದ ಬಂದಿದೆ ಅಂತ ನಿಮಗೆ ಆಟೋಮೆಟಿಕ್ ಗೊತ್ತಾಗ್ತದೆ. ಆವಾಗ ಆ ಪದ್ಯದ ಸಂಪೂರ್ಣ ಸಮ್ಮರಿಯನ್ನು ಬರಿತಾ ಹೋಗುವಂಥದ್ದು. ನೀವು ಸಮ್ಮರಿಯನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಎರಡು ಮೂರು ಬಾರಿ ಕನ್ನಡದಲ್ಲಿರುವ ಸಮ್ಮರಿಯನ್ನು ಅರ್ಥ ಮಾಡಿಕೊಂಡು ಕೇಳಿಕೊಳ್ಳಿ. ಇಂಗ್ಲೀಷ್ನಲ್ಲಿರುವ ಸಮ್ಮರಿಯನ್ನು ನೀವು ಬರೆದು ಕಲಿತೀರಿ ಅಂತಾದರೆ ಬರೆದಾದರೂ ಕಲೀರಿ, ಯಾಕಂದರೆ ಇಂಗ್ಲೀಷಿಗೆ ನೀವು ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡಬೇಕಾಗ್ತದೆ. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಅನಿಸುತ್ತೆ ಅಥವಾ ತುಂಬಾ ಕಷ್ಟ ಅಂತ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆಲ್ಲ ಕಷ್ಟ ಆಗ್ತಾ ಇದೆ ಅಂತಾದರೆ ನೀವು ಅದನ್ನು ಬರೆದು ಕಲಿಬೇಕಾಗ್ತದೆ. ಸಮ್ಮರಿಯನ್ನಷ್ಟೇ ಬರೆದು ಕಲಿಯಿರಿ. ಇವಿಷ್ಟು ಓದ್ಕೊಳ್ಳೇಬೇಕಾಗಿರುವಂಥದ್ದು. ಇನ್ನು ನಾಟಕ ಭಾಗ ಇದೆ ನೋಡಿ. ನಾಟಕ ಭಾಗ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಭಾಗ. ಇದರಿಂದ ಪ್ರಶ್ನೆಗಳು, ಮೂರು ಪ್ರಶ್ನೆಗಳು ಇದ್ದೇ ಇರುವಂಥದ್ದು. ನೂರಕ್ಕೆ ನೂರು ಶೇಕಡ ನಾನು ಹೇಳ್ತಾ ಇದ್ದೇನೆ. ಗೈಡ್, the guide ಎನ್ನುವಂತಹ ನಾಟಕ ಭಾಗದಿಂದ ಅಥವಾ ಒಂದು ಪ್ರಬಂಧದಿಂದ ಅವರು ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಇದರ ಕನ್ನಡದ ಸಾರಾಂಶವನ್ನು ಫಸ್ಟಿಗೆ ಕೇಳ್ಕೊಳ್ಳಿ. ನಾನು ಇದರ ವಿಡಿಯೋವನ್ನು ಮಾಡಿದ್ದೇನೆ, the guide summary ಅಂತ ಹಾಕ್ಕೊಳ್ಳಿ, ಗೈಡ್ ಕನ್ನಡ ಸಮ್ಮರಿ. ಅದರಲ್ಲಿ ನೀವು ಪ್ಲೇಲಿಸ್ಟಲ್ಲಿ ಅದರೊಳಗೆ ಇದೆ ಅದು. ಕನ್ನಡದ ಸಮ್ಮರಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಅಲ್ಲಿ ಬರುವಂತಹ ಪಾತ್ರಗಳೆಲ್ಲ ಯಾರು, ಅವರು ಯಾವುದ್ಯಾವುದಕ್ಕೆ ಸಂಬಂಧಪಟ್ಟಿದ್ದಾರೆ, ಕೊನೆಯದಾಗಿ ಕಥೆಯಲ್ಲಿ ಏನಾಗ್ತದೆ, ಆರಂಭದಲ್ಲಿ ಏನಾಯಿತು, ಯಾರಿಗೆ ಅನ್ಯಾಯ ಆಗ್ತದೆ, ಯಾರು ಮೋಸ ಮಾಡ್ತಾರೆ, ಇದೆಲ್ಲ ಸಂಪೂರ್ಣವಾಗಿ ನಿಮಗೆ ಗೊತ್ತಿದ್ದರೆ ಆವಾಗ ನೀವು ಆರಾಮದಲ್ಲಿ ಮೂರು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ಮೂರು ಪ್ರಶ್ನೆಯನ್ನು ಕೊಡ್ತಾರೆ ಅಂತ ಹೇಳ್ಕೊಳ್ಳಿ. ಮೂರು ಪ್ರಶ್ನೆಗೂ ನೀವು ಕಲ್ತಿರುವಂಥ ಸಮ್ಮರಿಯನ್ನು ಬರೆಯಿರಿ. ಆರಂಭದಲ್ಲಿ ಏನು ಮಾಡಬೇಕು ಅಂದರೆ, ನೀ ಅವರು ಕೊಟ್ಟಿರುವಂತಹ ಪ್ರಶ್ನೆಯ ಸಾಲನ್ನು ಬರೆದು ಅದರ ಜೊತೆ ಜೊತೆ ಮಾಡಿಕೊಂಡು ನೀವು ಸಮ್ಮರಿಯನ್ನು ಬರೀಬೇಕು. ಅವರು ಯಾವುದೇ ಪ್ರಶ್ನೆಯನ್ನು ಕೊಟ್ಟರೂ ಕೂಡ ಹಾಗೆ ಅವರು ಕೊಟ್ಟಿರುವ ಪ್ರಶ್ನೆಯ ಸಾಲುಗಳನ್ನು ಸೇರಿಸಿ ಸೇರಿಸಿ ನೀವು ಆ ಸಮ್ಮರಿಯನ್ನು ಬರಿತಾ ಹೋಗುವಂತಹ ಕೆಲಸವನ್ನು ಮಾಡಬೇಕು. ಪದ್ಯ, ಪಾಠ, ನಾಟಕ ಇವಿಷ್ಟನ್ನು ನೀವು ಕಲ್ತ್ಕೊಳ್ಬೇಕು. ಇದಾದ ನಂತರ ಬರುವಂಥದ್ದೇ ಗ್ರಾಮರ್ ಭಾಗ. ಗ್ರಾಮರ್ ಭಾಗವನ್ನು ನೀವು ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಬೇಡಿ. ಗ್ರಾಮರ್ ಭಾಗಕ್ಕೆ ಹೋದಾಗ ಅವರು ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಆಗಿರ್ಬೋದು, ಸಿನಾನಿಮಸ್ ಆಗಿರ್ಬೋದು, ಅನಟಾನಿಮಸ್ ಯಾವುದನ್ನು ಕೊಡ್ತಾರೆ ಅಂತ ಖಂಡಿತವಾಗಿಯೂ ನಮಗೆ ಗೊತ್ತಾಗೋದಿಲ್ಲ. ಯಾವುದ್ಯಾವುದು ವರ್ಡ್ಸ್ ಕೊಡ್ತಾರೆ, ಎಲ್ಲಿಂದಲೂ ಹುಡುಕಿ ವರ್ಡ್ಸನ್ನು ಕೊಡ್ತಾರಲ್ವ, ಆವಾಗ ನಾವು ಯಾವುದು ಕಲಿತರೂ ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದರೂ english ತುಂಬಾ ಈಸಿ ಅಂತ ಆದವರಿಗೆ ಪರವಾಗಿಲ್ಲ, ಅವರು ಅದನ್ನು ಹೇಗಾದರೂ ಮ್ಯಾನೇಜ್ ಮಾಡ್ಕೊಳ್ಬೋದು. ಆದರೆ english ಕಷ್ಟ ಅಂತ ಅನ್ನಿಸುವವರು, ಕಷ್ಟ ಅದನ್ನು ಕಷ್ಟದಲ್ಲಿ ಓದ್ತಾ ಇರುವವರಿಗೆ ನೀವು ಕೆಲವೊಂದು ನಾಲ್ಕು ಅರ್ಥವನ್ನು ಕಲಿತ್ರೆ ಅಥವಾ ನಾಲ್ಕು ವರ್ಡನ್ನು ಕಲಿತ್ರೆ ಖಂಡಿತವಾಗಿಯೂ ಅದು ಸಾಕಾಗುವುದಿಲ್ಲ. ಅದರಿಂದ ಗ್ರಾಮರ್ ಭಾಗಕ್ಕೆ ಹೆಚ್ಚಿನ ತಲೆಯನ್ನು ಕೊಡಬೇಡಿ ಅಥವಾ ಹೆಚ್ಚಿನ ಒಂದು ನೀವು ಚಿಂತೆ ಮಾಡಬೇಡಿ. ಕೆಲವೊಂದನ್ನು ಮಾತ್ರ ಕಲೀರಿ. ಈಗ ನಾನು ಹೇಳ್ತಾ ಹೋಗ್ತೇನೆ, ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಇಂಗ್ಲೀಷ್ನಲ್ಲಿ ಪಾಸಾಗುವಷ್ಟು ಯಾವ ರೀತಿ ಓದ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ. ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ಅದರ ಬಗ್ಗೆ ಹೇಳ್ತಾ ಹೋಗ್ತೇನೆ. ಅಂದರೆ ಇಂಗ್ಲೀಷ್ನಲ್ಲಿ ಗ್ರಾಮರ್ ಭಾಗವನ್ನು ಹೆಚ್ಚು ಚಿಂತೆ ಮಾಡಬೇಡಿ, ಗೊತ್ತಿರುವಷ್ಟನ್ನು ಬರೆದು ಬನ್ನಿ. ಗ್ರಾಮರ್ ಭಾಗಕ್ಕೆ ನೀವು ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟರೆ ಸಾಕು. ಕೆಲವೊಂದನ್ನು ಓದಲೇಬೇಕಾಗಿರುವಂಥ ಪಾಯಿಂಟ್ಸ್ಗಳು, ವರ್ಡ್ಸ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಅದನ್ನು ಓದ್ಕೊಳ್ಳಿ. ಇನ್ನು ಕೆಲವೊಂದಿರುವಂಥದ್ದನ್ನು ಹೆಚ್ಚು ಚಿಂತೆಯನ್ನು ಮಾಡಬೇಡಿ. ಹಾಗೆಯೇ ಇಲ್ಲಿ ನೀವು ತುಂಬಾ ಮುಖ್ಯವಾಗಿ ಇಂಪಾರ್ಟೆನ್ಸ್ ಕೊಡಬೇಕಾಗಿರುವಂಥದ್ದು ಪದ್ಯದ ಸಮ್ಮರಿ, ಪಾಠದ ಕೆಲವು ಸಮ್ಮರಿಗಳು, ಹಾಗೆ ನಾಟಕ the guide ಪ್ರಬಂಧದ ಅಥವಾ ನಾಟಕದ ಸಂಪೂರ್ಣ ಸಮ್ಮರಿಯನ್ನು ಸರಿಯಾಗಿ ಕಲ್ತುಕೊಂಡ್ರೆ, ಅಷ್ಟು ಕಲ್ತುಕೊಂಡು ಬರೆದ್ರೆ ಖಂಡಿತವಾಗಿಯೂ ಕೂಡ ನೀವು ಪಾಸಾಗ್ತೀರ. ಇಷ್ಟು ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.